Jammu ಕಾಶ್ಮೀರದಲ್ಲಿ ಸ್ಫೋಟ ದುರಂತ ನಡೆದಿದೆ. ನಿಗೂಢ ಸ್ಫೋಟಕ್ಕೆ 4 ಜನ ಬಲಿಯಾಗಿದ್ದಾರೆ. ಜಮ್ಮು ಕಾಶ್ಮೀರದ ಸೋಪೋರ್ನಲ್ಲಿ ಈ ಘಟನೆ ನಡೆದಿದೆ. ಗುಜರಿ ವಸ್ತುಗಳನ್ನ ಲಾರಿಯಿಂದ ಇಳಿಸೋವಾಗ ಈ ಘಟನೆ ನಡೆದಿದೆ. ಲಡಾಖ್ನಿಂದ ಗುಜರಿ ವಸ್ತು ತಂದಿದ್ದ ಲಾರಿ ಅದು. ಲಾರಿಯಿಂದ ಗುಜರಿ ವಸ್ತು ಇಳಿಸೋವಾಗ ಇದ್ದಕ್ಕಿದ್ದ ಹಾಗೆ ಸ್ಫೋಟ ಆಗಿದೆ. ಸ್ಫೋಟದಿಂದ ಸ್ಥಳದಲ್ಲೇ 3 ಜನ ಸಾವಿಗೀಡಾಗಿದ್ದಾರೆ. ಮತ್ತೊಬ್ಬ ತೀವ್ರವಾಗಿ ಗಾಯಗೊಂಡಿದ್ದ, ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ಈ ನಿಗೂಢ ಸ್ಫೋಟ ಏನು ಅಂತ ಈಗ ಕಾಶ್ಮೀರದ ಪೊಲೀಸರು ಬೆನ್ನು ಬಿದ್ದಿದ್ದಾರೆ. ಬರ್ತಾ ಇರೋ ಮಾಹಿತಿ ಪ್ರಕಾರ ಈ ಸ್ಫೋಟದ ಹಿಂದೆ ಪಾಕಿಸ್ತಾನದ ಕೈವಾಡ, ಸ್ಫೋಟಕ್ಕೆ ಪಾಕಿಸ್ತಾನದ ಸ್ಪೆಷಲ್ ಸರ್ವಿಸ್ ಗ್ರೂಪ್ನ ಕುಮ್ಮಕ್ಕಿದೆ ಅನ್ನೋದು ಬರ್ತಾ ಇರೋ ಮಾಹಿತಿ. Special service group commando Adil Rehmani ಕೈವಾಡ ಇದೆ ಅಂತ ಅಂದಾಜಿಸಲಾಗ್ತಾ ಇದೆ. ಇದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಎಲ್ಲಿಂದ ಬಂತು ಸ್ಫೋಟ, ಯಾರು ಮಾಡಿದ್ದು? ಪ್ರಶಾಂತ್, ಸರ್ಕಾರ ರಚನೆಯಾದ ನಂತರ ಕೇಂದ್ರದಲ್ಲಿ ನಿರಂತರವಾಗಿ ಇಂತಹ ಘಟನೆಗಳು ಜಮ್ಮು ಕಾಶ್ಮೀರದ ಭಾಗದಲ್ಲಿ ಕಂಡು ಬರ್ತಾ ಇದೆ. ಒಂದು ಯೋಧರ ಮೇಲೆ ಅಟ್ಯಾಕ್ಗಳಾಗ್ತಾ ಇದೆ, ಪ್ರವಾಸಿಗರ ಮೇಲೆ ಗುಂಡು ಹಾರಿಸಲಾಗ್ತಾ ಇದೆ, ಈಗ ಸ್ಫೋಟ ಕಂಡು ಬರ್ತಾ ಇದೆ. ವೇರ್ ಎಲ್ಲಿ ಎಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ?
ಭಾವನಾ ನೋಡಿ, ಈ ಚುನಾವಣಾ ಪ್ರಕ್ರಿಯೆ ಏನು ಜಮ್ಮು ಕಾಶ್ಮೀರದಲ್ಲಿ ನಡೀತು ಲೋಕಸಭಾ ಚುನಾವಣೆಯಲ್ಲಿ 59% ವೋಟಿಂಗ್ ನಡೀತಲ್ಲಿ. ಅಂದರೆ that is ಅತಿ ಹೆಚ್ಚು.
ಅತಿ ಹೆಚ್ಚು, ಹೌದು.
ಏಕೆಂದರೆ ಹುರಿಯತ್ ಕಾನ್ಫರೆನ್ಸ್ ಮತ್ತು ಇತರ ಪ್ರತ್ಯೇಕತಾವಾದಿ ಸಂಘಟನೆಗಳು ಮತದಾನವನ್ನು ಬಹಿಷ್ಕರಿಸಿ ಅಂತಕ್ಕಂಥ ಕರೆ ಕೊಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ 59% ವೋಟಿಂಗ್ ನಡೀತು. ಆ ವೋಟಿಂಗ್ ಈ ಪ್ರತ್ಯೇಕತಾವಾದಿ ಚಟುವಟಿಕೆಗಳನ್ನು ನಡೆಸೋರು ಮತ್ತು ಅವರ ಆಕಾಗಳು ಏನು ಪಾಕಿಸ್ತಾನದಲ್ಲಿ ಕುಳಿತಿದ್ದಾರೆ ಅವರನ್ನು ಫ್ರಸ್ಟ್ರೇಟ್ ಮಾಡಿವೆ.
ಹ್ಮ್ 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 ಹ್ಮ್
ಯಾಕಂದರೆ ನಾಳೆ ಇದೇ ವರ್ಷ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಗಳು, ವಿಧಾನಸಭಾ ಚುನಾವಣೆಗಳು ಕೂಡ ನಡಿಬೇಕು ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ.
ಹ್ಮ್ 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 ಹ್ಮ್
ಹೀಗಾಗಿ ಅದನ್ನು ಫಾಯಿಲ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಸತತವಾಗಿ ಭಯೋತ್ಪಾದಕ ಸಂಘಟನೆಗಳು ಮಾಡ್ತಾಯಿವೆ. ಇದೇನು ಮುಚ್ಚಿಡುವ ಅಂಶ ಅಲ್ಲ. ಭಯೋತ್ಪಾದಕ ಸಂಘಟನೆಗಳಿಗೆ ಫಂಡಿಂಗನ್ನು, ಲಾಜಿಸ್ಟಿಕಲ್ ಸಪೋರ್ಟನ್ನು, ಮ್ಯಾನ್ ಪವರ್ ಸಪ್ಲೈಯನ್ನು ಯಾರು ಮಾಡ್ತಾಯಿದೆ?
ಪಾಕಿಸ್ತಾನ.
ISI ಮಾಡ್ತಾಯಿದೆ. ನೀವು ಕಳೆದ 6ರಿಂದ 8 ತಿಂಗಳ ಚಟುವಟಿಕೆಗಳನ್ನು ನೋಡಿ, ಅಥವಾ ನೀವು ಇನ್ನೂ ಪರ್ಸ್ಪೆಕ್ಟಿವಲ್ಲಿ ನೋಡಬೇಕಾದ್ರೆ 2019ರ ಆಗಸ್ಟ್ 5ರಂದು ಆರ್ಟಿಕಲ್ 370 ಹಾಕಿದ ನಂತರ ಸುಮಾರು ಕರೋನಾ ಕಾಲ ಮುಗಿಯೋವರೆಗೂ ಕೂಡ ಬಿಡಿ, ಅಲ್ಲಿ ಬಹಳ ಒಂದು ಕೇಂದ್ರ ಸರ್ಕಾರ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಮೆಜರ್ಸನ್ನು ತೆಗೆದುಕೊಳ್ತಾ ಇತ್ತು ಮತ್ತು ಎನ್ಕೌಂಟರ್ ಆಪರೇಷನ್ಸ್ಗಳು ನಡೆದವು.
ನಾವೇ ಇಬ್ಬರು ಓದಿದ್ವಿ ಆ ಪುಸ್ತಕ, ಲೆಫ್ಟಿನೆಂಟ್ ಜನರಲ್ ಧಿಲ್ಲೋನ್ ಅವ್ರದ್ದು, ಕಿತನೆ ಗಾಜಿ ಆಯೆ ಕಿತನೆ ಗಾಜಿ ಗಯೆ.
ಹ್ಮ್ ಹ್ಮ್ ಗಾಜಿ.
ಅದು ಗಾಜಿ ಅಂದರೆ ಒಂದು ರೀತಿ ಯೋಧ, ಮುಸ್ಲಿಮ್ರ ಇದು ದೃಷ್ಟಿಯಲ್ಲಿ ಹೇಳೋದಾದರೆ ಆತ ಜಿಹಾದ್ಗೋಸ್ಕರ ಮಡಿಯುವ ಯೋಧ. ಅಂಥವ್ರು ಬರ್ತಾರೆ, ಅಂಥವ್ರು ಹೋಗ್ತಾರೆ ಅಂತಕ್ಕಂಥದ್ದನ್ನು ಧಿಲ್ಲೋನ್ ಹೇಳಿದರು. ಅದರ ಹೇಳುವ ಉದ್ದೇಶವೇ ಇಷ್ಟಾಗಿತ್ತು, 2019ರಿಂದ 2021-22ರವರೆಗೆ ಆರ್ಮಿ ದೊಡ್ಡ ಮಟ್ಟದಲ್ಲಿ ಕಾಶ್ಮೀರ್ನ ಭಾಗ ಏನಿದೆ, ಬಾರಾಮುಲ್ಲಾ, ಅನಂತ್ನಾಗ್, ಶ್ರೀನಗರ್, ಇಲ್ಲಿ ಸಾಕಷ್ಟು ಎನ್ಕೌಂಟರ್ಗಳನ್ನು ನಡೆಸ್ತು.
ಹ್ಮ್
ಈ ಲೋಕಲ್ ಬ್ರೀಡ್ ಟೆರರಿಸ್ಟ್ಗಳೇನಿದ್ರಲ್ಲ ಅವರು ಆ ಎನ್ಕೌಂಟರ್ನಲ್ಲಿ ಹೋದರು.
ಹ್ಮ್ ಹ್ಮ್ ಹ್ಮ್
ಈಗ ಪಾಕಿಸ್ತಾನ ಏನು ಪ್ರಯತ್ನ ಮಾಡ್ತಾ ಇದೆ, it has change its strategy.
ಹ್ಮ್
ನೀವು ಪೀರ್ ಪಂಜಾಲ್ ಫಾರೆಸ್ಟ್ ಇದೆ, ಪೀರ್ ಪಂಜಾಲ್ನ ದಕ್ಷಿಣಕ್ಕೆ ನಿಮಗೆ ಜಮ್ಮು, ಉಧಂಪುರ್, ಕುಪ್ವಾರ, ದೋಡಾ, ಪೂಂಚ್ ಇವೆಲ್ಲ ಬರ್ತವೆ.
ಹ್ಮ್ ಹ್ಮ್
ಈ ಭಾಗದಲ್ಲಿ ಎನ್ಕೌಂಟರ್ಗಳು ಜಾಸ್ತಿ ಆದಾಗ, ನಾರ್ತ್ ಸೈಡ್ನಲ್ಲಿ, ನಾರ್ತ್ ಕಾಶ್ಮೀರ್ನಲ್ಲಿ ಎನ್ಕೌಂಟರ್ಗಳು ಜಾಸ್ತಿ ಆದಾಗ ಈ ಭಾಗಕ್ಕೆ ಟೆರರಿಸ್ಟ್ ಆ್ಯಕ್ಟಿವಿಟಿಯನ್ನು ಶಿಫ್ಟ್ ಮಾಡಲಾಗ್ತಾ ಇದೆ.
ಓಕೆ.
ಯಾಕಂದರೆ ಜಮ್ಮು ಭಾಗದ ಟೆರೇನ್ ಏನಿದೆ, ಆ ಟೆರೇನ್ನಲ್ಲಿ ನಿಮ್ಗೆ ಇನ್ಫಿಲ್ಟ್ರೇಷನ್ ಸುಲಭ ಆಗ್ತಾ ಇದೆ ಮತ್ತು ಲೋಕಲಿ ಬ್ರೀಡ್ ಟೆರರಿಸ್ಟ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
50-60 ಇರ್ಬೋದೇನೋ ಇವತ್ತಿನ ದಿನಮಾನಗಳಲ್ಲಿ. ಹೀಗಾಗಿ ಇನ್ಫಿಲ್ಟ್ರೇಷನ್ ಮೂಲಕ 100ಕ್ಕೂ ಹೆಚ್ಚು ವಿದೇಶಿ ಯೋಧರನ್ನು ಭಾರತದೊಳಗಡೆ ಕಳಿಸ್ತಕ್ಕಂಥ ಪ್ಲ್ಯಾನನ್ನು ಪಾಕಿಸ್ತಾನ ಮಾಡಿದೆ, ಟೆರರಿಸ್ಟ್ಗಳನ್ನು.
ಟೆರರಿಸ್ಟ್ಗಳನ್ನು.
ಮತ್ತು ವಿಚಿತ್ರ ನೋಡಿ, ಅವ್ರ ಏನು ಇಟ್ಕೊಂಡು ಬರ್ತಿದ್ದಾರೆ ಅವರು?
ಹ್ಮ್ ಹ್ಮ್
M4 carbine ಇಟ್ಕೊಂಡು ಬರ್ತಿದ್ದಾರೆ. M4 carbine 2021ರಲ್ಲಿ ಅಫ್ಘಾನಿಸ್ತಾನದಿಂದ American US forces pull out ಏನು ಮಾಡಿದರು, ಅವ್ರ ಬಳಿ ಇರ್ತಕ್ಕಂಥ ಅಸಾಲ್ಟ್ ರೈಫಲ್ ಅದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಸಮ್ವೇರ್ ತಾಲಿಬಾನ್ ಮತ್ತು ಉಳಿದ ಭಯೋತ್ಪಾದಕ ಸಂಘಟನೆಗಳು must be helping this route, or else ISI ಅಲ್ಲಿಂದ ತೆಗೆದುಕೊಂಡು ಬಂದಿರತಕ್ಕಂಥ M4 ಕಾರ್ಬೈನ್ಗಳನ್ನು ಕೊಟ್ಟು ಇವರನ್ನು ಇನ್ಫಿಲ್ಟ್ರೇಟ್ ಮಾಡಿ ಒಳಗಡೆ ಕಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ.
ಹ್ಮ್
ಮತ್ತು ವಿಚಿತ್ರ ಸ್ಟ್ರಾಟಜಿ ಇದೆ.
ಹ್ಮ್
ನಿಮಗೆ ವೈಷ್ಣೋದೇವಿಗೆ ಹೊರಟಿರ್ತಕ್ಕಂಥ ಬಸ್ ಮೇಲೆ ದಾಳಿ ಮಾಡಿದರು, ಅರಣ್ಯದಲ್ಲಿ ಓಡೋಗ್ಬಿಟ್ರು.
ಹ್ಮ್ ಹ್ಮ್
ಅಂದರೆ ನೀವು ಹಂತ ಹಂತವಾಗಿ ಆರ್ಮಿಯನ್ನು ವಿಚಲಿತಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಭಯೋತ್ಪಾದಕ ಸಂಘಟನೆಗಳು ಮಾಡ್ತಾ ಇವೆ. ಅದಕ್ಕೆ ಆರ್ಮಿ ಉತ್ತರವನ್ನು ಕೊಡ್ತಾ ಇದೆ. ಆದರೆ ಈ ಸ್ಟ್ರಾಟರ್ಜಿ ಬದಲಾಗಿರ್ತಕ್ಕಂಥದ್ದು ಒಂದು ಅಲಾರಮಿಂಗ್ ಅನ್ನುವ ರೀತಿಯಲ್ಲಿ ಇಂಡಿಯನ್ ಸೆಕ್ಯೂರಿಟಿ ಎಸ್ಟಾಬ್ಲಿಷ್ಮೆಂಟ್ ನೋಡ್ತಾ ಇದೆ. ಅದೇ ಕಾರಣದಿಂದ ಮೊನ್ನೆ ಕೇಂದ್ರ ಗೃಹ ಇಲಾಖೆ ಒಂದು ಕೋಆರ್ಡಿನೇಷನ್ ಸಭೆಯನ್ನು ಕರೆದಿತ್ತು. ಅದರಲ್ಲಿ BSF ಇತ್ತು, ಅದರಲ್ಲಿ jammu kashmir ಪೊಲೀಸರಿದ್ದರು, ಅದರಲ್ಲಿ ಆರ್ಮಿ ಅಧಿಕಾರಿಗಳಿದ್ದರು. ಒಂದು ಕೋಆರ್ಡಿನೇಷನ್ನಲ್ಲಿ ಈ ಇನ್ಫಿಲ್ಟ್ರೇಷನನ್ನು ಫಸ್ಟ್ ಫಾಯಿಲ್ ಮಾಡೋದು ಹೇಗೆ, ಬಂದಿರತಕ್ಕಂಥವ್ರನ್ನು ಐಡೆಂಟಿಫೈ ಮಾಡೋದು ಹೇಗೆ, ಎಲಿಮಿನೇಟ್ ಮಾಡೋದು ಹೇಗೆ.
ಹ್ಮ್ ಹ್ಮ್ ಸ್ಟ್ರಾಟಜಿ ಬದಲಾಗಿದೆ ಅಂದರೆ ನಾಯಕ್ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿಯು ಬದಲಾವಣೆ ಆಗಿರಬೇಕು ಪ್ರಶಾಂತ್.
ನಿಶ್ಚಿತವಾಗಿ ಈಗ ರಿಯಾಜ್ ನಾಯ್ಕು ಅಂತಕ್ಕಂಥ ಒಬ್ಬ ಕಾಶ್ಮೀರದವನೇ ಜೈಷೆ ಮೊಹಮ್ಮದ್ನ ಕಾಶ್ಮೀರದ ಮುಖ್ಯಸ್ಥನಾಗಿದ್ದ. ಆತನ ಎನ್ಕೌಂಟರ್ ನಡೆದ ಮೇಲೆ ಒಬ್ಬ ಸೈಫುಲ್ಲಾ ಅಂತ 26 ವರ್ಷದ ಹುಡುಗ ಪಾಕಿಸ್ತಾನದ ಆ ಭಾಗದಲ್ಲಿ ಕುಳಿತುಕೊಂಡು ಇನ್ಫಿಲ್ಟ್ರೇಷನ್ಗಳನ್ನು ನಡೆಸಿ ಸಣ್ಣ ಸಣ್ಣ ಘಟನೆಗಳನ್ನು ಮಾಡಿಸ್ತಾರೆ. ಜೈಷೆ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ, ಹಿಜ್ಬುಲ್ ಮುಜಾಹಿದೀನ್ ಈ ಮೂರು ಸಂಘಟನೆಗಳ ಹೆಸರಿನಲ್ಲಿ ISI ಈ ಇನ್ಫಿಲ್ಟ್ರೇಷನ್ಗಳನ್ನು ನಡೆಸ್ತಾ ಇದೆ. ಅದು ಜಮ್ಮು ಭಾಗದಲ್ಲಿ ಜಾಸ್ತಿ ಇನ್ಫಿಲ್ಟ್ರೇಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಎರಡು ಸಂಗತಿಗಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು, ಮೂರನೇ ಟರ್ಮ್ನಲ್ಲಿ ಮೋದಿ ಬಂದಿರೋದ್ರಿಂದ ಜಮ್ಮು ಕಾಶ್ಮೀರದ ಚುನಾವಣೆಗಳು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲೋ ನವೆಂಬರ್ನಲ್ಲೋ ನಡೀತವೆ ಅಂತಕ್ಕಂಥದ್ದು ಸ್ಪಷ್ಟ. ಲೋಕಸಭಾ ಚುನಾವಣೆಯಲ್ಲಿ ಪರ್ಸೆಂಟೇಜ್ ಆಫ್ ವೋಟಿಂಗ್ ಜಾಸ್ತಿ ಆದ ಮೇಲೆ ಭಯೋತ್ಪಾದಕ ಸಂಘಟನೆಗಳಿಗನ್ಸಿದೆ ಇನ್ನೊಂದು ಸಲ ಯಾವುದಾದ್ರೂ ಒಂದು ರಾಜ್ಯ ಸರ್ಕಾರ ಬಂತು ಅಂದರೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪ್ರತಿರೋಧವನ್ನು ಒಡ್ತಾ ಇದ್ವಿ, ಲೋಕಲಿ ಸಪೋರ್ಟ್ ಕಡಿಮೆ ಆಗ್ಬೋದು, ಅಥವಾ ಹೆದರಿಕೆಯೂ ನಿರ್ಮಾಣ ಆಗಿದೆ.
ಹೌದು,
2019ರ 370 ತೆಗೆದ ನಂತರ ನಿಮಗೆ ಬ್ರೈನ್ ವಾಶ್ ಮಾಡಿ ಮಾಡಿ ಏನು ಸ್ಥಳೀಯ ಯುವಕರನ್ನು ಬಂದೂಕು ಕೈಯಲ್ಲಿ ಕೊಡಲಾಗ್ತಾ ಇತ್ತು, ಅವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹೀಗಾಗಿ ನಿಮಗೆ ವಿದೇಶಿ ಬಂದೂಕುಧಾರಿಗಳನ್ನು ಒಳಕ್ಕೆ ನುಸುಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಇದನ್ನು ಟ್ಯಾಕಲ್ ಮಾಡೋದು ಹೇಗೆ ಅನ್ನೋದೊಂದು ಚಾಲೆಂಜ್ ನಿಶ್ಚಿತವಾಗಿ. ಈಗ ಕ್ಯಾಪ್ಟನ್ ಪ್ರಾಂಜಲ್ ಪ್ರಾಣವನ್ನು ತೆತ್ತರು, ಸೇಮ್ ಪೀರ್ ಪಂಜಾಲ್ ಫಾರೆಸ್ಟಲ್ಲಿ ಒಳಗಡೆ ಹೋಗಿ ಕೂಂಬಿಂಗ್ ಆಪರೇಷನ್ ನಡೆಸ್ತಕ್ಕಂಥ ಸಂದರ್ಭದಲ್ಲೇ ಅಲ್ವಾ ಕ್ಯಾಪ್ಟನ್ ಪ್ರಾಂಜಲ್ ಹುತಾತ್ಮರಾಗಿದ್ದು. ಈ ರೀತಿಯಾಗಿರ್ತಕ್ಕಂಥ ಘಟನೆಗಳನ್ನು ಹೆಚ್ಚು ಹೆಚ್ಚಾಗಿ ನಡೆಸ್ತಕ್ಕಂಥ ಪ್ರಯತ್ನ ISI ಪ್ರೇರಿತವಾಗಿ ಈ ಮೂರು ಭಯೋತ್ಪಾದಕ ಸಂಘಟನೆಗಳಿಂದ ನಡೀತಾ ಇದೆ. ಅದನ್ನು ಈಗ ನಿನ್ನೆ ಕೂಡ ಒಬ್ಬ ಯೋಧ ಪ್ರಾಣ ತೆತ್ತಿದ್ದು ಇದೇ ರೀತಿಯ ಇನ್ಫಿಲ್ಟ್ರೇಷನ್ ಬಿಡ್ಡನ್ನು ಫಾಯಿಲ್ ಮಾಡಲಿಕ್ಕೆ ಹೋಗಿ ಒಳಗಡೆ ನುಸುಳ್ತಾರೆ. ಅದಕ್ಕೆ ಗೈಡ್ಗಳಿದ್ದಾರೆ ಆ ಭಾಗದಲ್ಲಿ. ಅದಕ್ಕೆ ISI someone has to fund them.
Correct.
ಸುಮ್ಮನೆ ವಿದೇಶಿ ಬಂದೂಕುಧಾರಿಗಳು ಇಲ್ಲಿ ಯಾಕೆ ಬರ್ತಾರೆ? ಅವರು ಪಾಕಿಸ್ತಾನದವರು, ಅಫ್ಘಾನಿಸ್ತಾನದವರು ಯಾಕೆ ಬರ್ತಾರೆ? ಮೊನ್ನೆ ಅವ್ರ ಬಳಿ 15 days back Austria made assault rifle ದೊರಕಿದೆ. Austria was part of NATO forces. ಆ ನ್ಯಾಟೋ ಫೋರ್ಸಸ್ಗಳು ಅಫ್ಘಾನಿಸ್ತಾನದಲ್ಲಿದ್ವು. ಅಂದರೆ ಎಲ್ಲಿಂದ ಬರ್ತಾ ಇದೆ, ಯಾರು ತಂದು ಕೊಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ISI ಇದರಲ್ಲಿ ಇದೆ ಅನ್ನೋದೇನು ದೊಡ್ಡ ಆಶ್ಚರ್ಯಚಕಿತರನ್ನಾಗಿ ಮಾಡ್ತಕ್ಕಂಥ ಸಂಗತಿ ಅಲ್ಲ. ಆದರೆ ಆ ಸ್ಟ್ರಾಟರ್ಜಿ ಏನು ಬದಲಾಗ್ತಾ ಇದೆ, ಈ ಭಾಗದಿಂದ ಆ ಭಾಗಕ್ಕೆ ಜಾಸ್ತಿ ಶಿಫ್ಟ್ ಆಗಿ ಡಿಫ್ಲೆಕ್ಟ್ ಮಾಡ್ತಕ್ಕಂಥ ಪ್ರಯತ್ನವನ್ನೇನು ಮಾಡಲಾಗ್ತಾ ಇದೆ, ಅದನ್ನು ತಡೆಯೋದು ಹೇಗೆ?
That is a challenge. ಆ ತಡೆದು ನಿಮಗೆ ಮುಂದಿನ ವಿಧಾನಸಭಾ ಚುನಾವಣೆಗಳನ್ನು ಸುಸೂತ್ರವಾಗಿ ನಡೆಸಬೇಕು. ಈಗ 370ನ್ನು ತೆಗೆಯುವ ಒಂದು ಹಂತ ಇತ್ತು, ಅದರಲ್ಲಿ ಭಾರತ ಸರ್ಕಾರ ಯಶಸ್ವಿಯಾಯಿತು. ಅದು 70-75 ವರ್ಷದ ಬೇಡಿಕೆ ಇತ್ತು. ಈಗ ಮುಂದಿಂದು ಅಲ್ಲಿ ಪ್ರಜಾತಂತ್ರ ಚುನಾಯಿತ ಸರ್ಕಾರ ತರಬೇಕು.
Is that so easy? ಅಷ್ಟು ಸುಲಭವಾ?
ನನಗೇನು ಕಷ್ಟಕರ ಅನ್ನಿಸ್ತಾ ಇಲ್ಲ.
ಪ್ರತ್ಯೇಕತಾವಾದಿಗಳಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡೋರಿದ್ದಾರೆ, ಅವರದ್ದು ಅಂತ ಒಂದು ತಂಡ ಇದೆ.
ಅಲ್ಲ ನೋಡಿ, ಕಷ್ಟಕರ ಅಂತ ಅನ್ನಿಸ್ತಾ ಇಲ್ಲ. ಹಿಂದೆ ಕೂಡ ಕಾಶ್ಮೀರದಲ್ಲಿ ಅನೇಕ ಬಾರಿ ಚುನಾವಣೆಗಳು ನಡೆದಿವೆ, ಚುನಾಯಿತ ಸರ್ಕಾರಗಳು ಬಂದಿವೆ. ಆದರೆ ಈ ಕಣ್ಣು ಮುಚ್ಚಾಲೆ ಆಟ ನಡೀತಾ ಇರುತ್ತೆ. ಇದನ್ನು ಪಾಕಿಸ್ತಾನ್ ಆ ಒಂದು ಚುನಾವಣೆಯನ್ನು ತಡೆಯುವ ಪ್ರಯತ್ನದ ಭಾಗವಾಗಿ ಏನೇನೆಲ್ಲ ಮಾಡಬೇಕು ಆ ಪ್ರಯತ್ನವನ್ನು ಮಾಡ್ತಾ ಇದೆ. But Indian army, Indian security forces, security establishment is ಅದರದ್ದೊಂದು ಪೊಟೆನ್ಷಿಯಲ್ ಜಮ್ಮು ಕಾಶ್ಮೀರದಲ್ಲಿದೆ. ಏನಾಯ್ತು ಬೇಸಿಕಲಿ ಅಂತಂದರೆ, ನಿಮಗೆ ಈ ಚೈನಾದ ಸಮಸ್ಯೆ ಶುರು ಆಯ್ತಲ್ಲ ಲಡಾಖ್ ಭಾಗದಲ್ಲಿ. ಸೊ ಜಮ್ಮು ಕಡೆಯಿಂದ ಫೋರ್ಸಸ್ಸನ್ನು ಲಡಾಖ್ ಕಳಿಸಲಾಯ್ತು. ಸೊ ಪೋರಸ್ ಇಂಟರ್ನ್ಯಾಷನಲ್ ಬಾರ್ಡರ್ ಏನಿವೆ ಅವುಗಳನ್ನು ಉಪಯೋಗಿಸ್ಕೊಂಡು ಇನ್ಫಿಲ್ಟ್ರೇಷನ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಇದು ಚೈನಾ ಮತ್ತು ಪಾಕಿಸ್ತಾನ ಆಕ್ಸೆಸ್ ಇದೆ ಅನ್ನೋದು ಗೊತ್ತಿಲ್ವ ಜನರಿಗೆ?
ಎಸ್, <laughs> ಬಟ್ ಆದಷ್ಟು ಬೇಗ ಇದು ನಿಲ್ಲಬೇಕಾಗತ್ತೆ ಪ್ರಶಾಂತ್. ಯಾಕಂದರೆ ಕಳೆದ 2-3 ತಿಂಗಳಲ್ಲಿ ಬಹಳಷ್ಟು ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ, ನಮ್ಮ ಯೋಧರು ಹುತಾತ್ಮರಾಗಿದ್ದಾರೆ. ಆ್ಯಂಡ್ ಇದರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸ್ಫೋಟದ ಸಂಖ್ಯೆ, ಅಟ್ಯಾಕ್ನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. I don't know ಏನು
ನೋಡಿ, ಇದನ್ನು ಬೇಗನೆ ನಿರ್ನಾಮ ಅಂತಕ್ಕಂಥದ್ದು ಇದು ಬಾತ್ರೂಮ್ ಕ್ಲೀನ್ ಮಾಡ್ತಾ ಇದ್ದಂಗೆ.
ನಿರ್ನಾಮ ಅಲ್ಲ, ಅಟ್ಲೀಸ್ಟ್ ಕಂಟ್ರೋಲ್,
We have to do our Indian forces, Indian security ಫೋರ್ಸಸ್ಗೆ ಇದೊಂದು ಚಾಲೆಂಜ್ ಇರೋದೇ. ಎಲ್ಲಿವರೆಗೆ ಕಾಶ್ಮೀರದ ಸ್ಥಳೀಯವಾಗಿ ಭಯೋತ್ಪಾದಕ ಸಂಘಟನೆಗಳಿಗೆ ಹೈಡೌಟ್ಸ್, ಲಾಜಿಸ್ಟಿಕಲ್ ಸಪೋರ್ಟ್ ಮತ್ತು ಮಾನಸಿಕವಾಗಿರ್ತಕ್ಕಂಥ ಬೆಂಬಲ ಕಡಿಮೆ ಆಗುವವರೆಗೆ.
ಬೆಂಬಲ ಕಡಿಮೆ ಆಗೋದು.
ಇದು ಕೇಳಲಿಕ್ಕೆ ಕಹಿ ಅನ್ನಿಸ್ಬೋದು, ಆದರೆ ಸ್ಥಳೀಯ ಬೆಂಬಲ ಇಲ್ಲದೆ ನಿಮಗೆ 90-91ರಲ್ಲಿ ಶುರುವಾಗಿದ್ದ ಇನ್ಸರ್ಜೆನ್ಸಿ ಇನ್ನೂ ಮುಂದುವರಿತಾ ಇದೆ ಅಂದರೆ ಅರ್ಥ ಏನು? 30, 30, 35 ವರ್ಷ ಆಯಿತು. ಸ್ಥಳೀಯ ಬೆಂಬಲ ಇದೆ,
ರೈಟ್ ರೈಟ್, ಒಂದು ಚಿಕ್ಕ ಬ್ರೇಕ್.
ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರಾ?
ಇಲ್ಲ,
ಕೊಡ್ತಾ ಇಲ್ಲ. 59% ವೋಟಿಂಗ್ ಹೇಳ್ತಾ ಇದೆ, ಎಲ್ಲರೂ ಬೆಂಬಲ ಕೊಡ್ತಾ ಇಲ್ಲ.
ಎಲ್ಲರೂ ಬೆಂಬಲ ಕೊಡ್ತಾ ಇಲ್ಲ ಅಂತ. ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.